ರೀ ಎರಡು ಆರಲ್ಲ.
ಇವು ಆರಲ್ಲ, ಎರಡು ಆರಲ್ಲ.
ಎತ್ತರಕ್ಕೆ ಎಷ್ಟು ಬರ್ಬೋದು ಇವು?
ಇವು ಒಂದು ಆರು ಗೇಣ ಬರ್ಬೋದು.
ಆರು ಅಣ್ಣ.
ಹ್ಞೂ ಇವಾಗ ದಾಣಿ ಒಂದು ಎಂಬತ್ತು.
ದಾಣಿ ಒಂದು ಲಕ್ಷ ಎಂಬತ್ತು ಸಾವಿರ ಎಂಬತ್ತು ಸಾವಿರ ಹೇಳೋದು, ಕೊಡೋದು
ಹಾಂ, ಒಂದು ಅರವತ್ತು ಬಂದರೆ ಕೊಡ್ತೀವಿ.
ಅರವತ್ತು ಸಾವಿರ ಹಂಗಂದ್ರೆ ಕೊಡ್ತಾರೆ. ಅಲ್ಲಿಗೆ ಅದೇನು ಬಾಯಿ ಬಿಡೋದು?
ಬಾಯಿ ಬಿಡೋದು.
ಆರಲ್ಲ.
ಆರಲ್ಲ.
ದಾಣಿ
ದಾಣಿ ರೀ ಒಂದು ಎಂಬತ್ತು.
ಒಂದು ಲಕ್ಷದ ಎಂಬತ್ತು ಸಾವಿರ ಹೇಳೋದು, ಕೊಡೋದು
ಹಾಂ, ಕೊಡೋದು ಒಂದು ಐವತ್ತು.
ಒಂದು ನಲ್ವತ್ತೈದು ಮೂವತ್ತೈದು ಸಾವಿರ ಮೂವತ್ತು ಸಾವಿರ ರೂಪಾಯಿ ಕೊಡ್ತೀರಿ.
ಐವತ್ತು. ಮೂವತ್ತೈದು, ಮೂವತ್ತು ನಲ್ವತ್ತು ಮಾರು ಕೊಡ್ತೀವಿ.
ಹಾಂ, ಎತ್ತರಕ್ಕೆ ಎಷ್ಟು ಇರ್ಬೋದು ಇವು?
ಇವು ಒಂದು ನಾಲ್ಕೂವರೆ ಗಣ, ಐದು ಗಣ ಅವನ್ರಿ.
ಐದು ಗೇಣ.
ಹಾಂ, ಐದು ಗಣ.
ಕೆಲಸ ಕೆಲ.
ಹ್ಞೂ ಬಿಡು, ಸುಮ್ಮನಿದ್ರೆ.
ನಮಸ್ತೆ ಅಣ್ಣ,
ನಮಸ್ಕಾರ,
ಇಲ್ಲಿ ನೋಡಿ ಮಣಿ.
ನಿಮ್ಮ ಹೆಸರು?
ಎಲ್ಲ ಲಿಂಗ ರೆಡ್ಡಿ ಅಂತ.
ಎಲ್ಲಲ್ಲಿಂಗ್ ರೆಡ್ಡಿ. ಯಾವ ಊರು?
ಇದೇ ತರಕಸಪೇಟೆ.
ತರ್ಕಸ್ಪೇಟೆ.
ಹ್ಞೂ ಹಾಂ, ವ್ಯಾಪಾರ
ವ್ಯಾಪಾರಸ್ಥರ? ಎಷ್ಟು ವರ್ಷದಿಂದ ವ್ಯಾಪಾರ ಮಾಡಕೈತ್ರಿ ನೀವು?
ಏಳು ಎಂಟು ವರ್ಷದಿಂದ.
ಏಳು ಎಂಟು ವರ್ಷದಿಂದ ವ್ಯಾಪಾರ ಮಾಡಕೈತ್ರಿ. ಈ ಜಾತ್ರೆ ಎಷ್ಟು ವರ್ಷದಿಂದ ಆಲಕತ್ತ?
ಏ ಭಾಳ ನಾವು ಇನ್ನೂ ತಿಳಿದೇ ಇಲ್ಲ, ಅವಾಗಲಿಂದ ನಡೆದು ಬಿಡು.
ಭಾಳ ವರ್ಷದಿಂದ ಆಲಕತ್ತ.
ಭಾಳ ವರ್ಷದಿಂದ, ಶತ ಶತಮಾನಗಳಿಂದ ನಡೆದು.
ಹಾಂ ಹಾಂ. ಈಗ ಜ ಎಷ್ಟು ಜೋಡವ ಈಗ ನಿಮ್ಮ ಬೆಲೆಗೆ? ಈಗ
ನಮ್ಮಲ್ಲಿ ಎಂಟು ನಾಲ್ಕು ಜೊತೆ.
ನಾಲ್ಕು ಜೊತೆ ಎತ್ತು, ಎಂಟು ಜೊ ಎಂಟು ಎಂಟು ಎತ್ತುಗಳವ.
ಹ್ಞೂ, ಎಂಟು ಎತ್ತು.
ಎರಡು ಏನಲ್ಲ ಇವು?
ಇವು ಒಂದು ಆರಲ್ಲಿ ಕಡೆ ಅಲ್ಲ, ಇದು ಆರಲ್ಲಿ, ಇದು ಕಡೆ ಅಲ್ಲ.
ಯಾವ್ದು ಆರಲ್ಲ? ಅದು ಆರಲ್ಲ, ಇದು ಕಡೆಯಲ್ಲ. ದಾಣಿ
ಇವು ಎರಡು ಹತ್ತು ಹೇಳುತ್ತೆ.
ಎರಡು ಲಕ್ಷ ಹತ್ತು ಸಾವಿರ ಹೇಳೋದು, ಕೊಡೋದು
ಒಂದು ಎಂಬತ್ತು ಹಿಂಗೆ ಬಂದ್ರೆ ಕೊಡೋದು.
ಒಂದು ಲಕ್ಷ ಎಂಬತ್ತು ಸಾವಿರ ಆಚೆ ಗೀಚೆ ಆದ್ರೂ ಕೊಡ್ತಾರೆ.
ಹ್ಞೂ, ಒಳಗೆ ಒಳಗೆ ಕೊಡೋದು.
ವ್ಯಾಪಾರ ಕುಂತ ಸ್ವಲ್ಪ ಒಳಗೆ ಹೊರಗೆ ಆದ್ರೂ ಕೊಡ್ತಾರೆ.
ಹಾಂ, ಕೊಡೋದು ಕೊಡೋದು.
ಎತ್ತರಕ್ಕೆ ಎಷ್ಟು ಇರ್ಬೋದು ಇವು?
ಒಂದು ಆರು ಗಣ ಮ್ಯಾಲವ, ಆರೂವರೆ ಗಣ.
ಆರು ಗಂಟೆ ಮೇಲೆ. ಹಾಂ ಹಾಂ, ಆ ಕಡೆ ನಡ್ರಿ.
ಸರಿ ಮಣಿ.
ಮತ್ತೆ ಗೌಡ್ರಿ ಐತಲ್ಲ ಪೂಜೆ ನಮ್ ಗೌಡ್ರ ಬೇಡ ತಿನ್ನಿಸ್ರಿ.
ಹ್ಞೂ ತರ್ತೀವಿ ಈಗ. ಇಲ್ಲಿಂದ್ರ
ಇವು ಎಷ್ಟು ಅಲ್ಲಿ ರೀ?
ಇವು ಆರಲ್ಲ, ಎರಡು ಆರಲ್ಲ.
ಎರಡು ಆರಲ್ಲ. ಎತ್ತರಕ್ಕೆ ಎಷ್ಟು ಬರ್ಬೋದು ಇವು?
ಇವು ಒಂದು ಆರು ಗಣ ಬರ್ಬೋದು.
ಆರು ಗೆಣ.
ಹ್ಞೂ ಇವಾಗ ದಾಣಿ ಒಂದು ಎಂಬತ್ತು.
ದಾಣಿ ಒಂದು ಲಕ್ಷ ಎಂಬತ್ತು ಸಾವಿರ ಹೇಳೋದು, ಕೊಡೋದು
ಹ್ಞೂ ಒಂದು ಐವತ್ತರ ಮೇಲೆ ಏನೋ ಕೊಡೋದು ಹೆಚ್ಚಕಮ್ಮಿ.
ಒಂದು ಲಕ್ಷ ಐವತ್ತು ಸಾವಿರ ಮೇಲೆ ಒಳಗೆ ಹೊರಗಾರು ಕೊಡ್ತಾರೆ.
ಹ್ಞೂ ಕೊಡೋದು.
ಹಾಂ, ಬರ್ರಿ ಆ ಕಡೆ.
ಹ್ಞೂ ಒಡ್ ಅಲ್ಲೇ ಯಾರು ಬರ್ಬೇಡ. ಸರಿ,
ಇವೇನಲ್ಲ ಅವ್ರಿ?
ಇವು ಎರಡು ಆರಲ್ಲ.
ಎರಡು ಆರಲ್ಲ.
ಹಾಂ, ಎರಡು ಆರು.
ದಾಣಿ
ನಾಳೆ ಇವಾಗ ಒಂದು ಅರವತ್ತು.
ಒಂದು ಲಕ್ಷ ಅರವತ್ತು ಸಾವಿರ ಹೇಳೋದು, ಕೊಡೋದು
ಹ್ಞೂ ಒಂದು ಮೂವತ್ತೈದು ಹಂಗಾದ್ರೆ ಕೊಡೋದು.
ಒಂದು ಲಕ್ಷ ಮೂವತ್ತೈದು ಸಾವಿರ ಆದ್ರು ಕೊಡೋದು.
ಹ್ಞೂ ಹ್ಞೂ ಹೆಚ್ಚು ಕಮ್ಮರ್ ಕೊಡೋದು.
ಬೇರೆ ಕಡೆ ಬೇರೆ.
ಹಾಂ ಹಾಂ ಬಾ ಬಾ.
ಇವೇನು ದಾಣಿ?
ಇವಾಗ ಒಂದು ಐವತ್ತು.
ಒಂದು ಲಕ್ಷ ಐವತ್ತು ಸಾವಿರ ಹೇಳೋದು, ಕೊಡೋದು ಒಂದು ಲಕ್ಷ ಮೂವತ್ತು ಸಾವಿರ ರೂಪಾಯಿ ಕೊಡ್ತೀರಿ.
ಹಾಂ, ಕೊಡೋದು ಒಂದು ಮೂವತ್ತು ಬಂದ್ರೆ ಕೊಡೋದು.
ಅಲ್ಲಿಗಾವ ನೀವೇನು?
ಕಡೆಯಲ್ಲ ಎರಡು ಕಡೆ.
ಎರಡು ಕಡೆ ಅಲ್ಲವಾ?
ಹಾಂ, ಎರಡು ಕಡೆ.
ಈ ಜಾತ್ರೆ ಬಗ್ಗೆ ವಿಶೇಷತೆ ಅಂದ್ರೆ ಏನಂತ ಹೇಳ್ತೀರಿ?
ಜಾತ್ರೆ ಬಗ್ಗೆ ವಿಶೇಷ ಏನಪ್ಪ ಅಂದ್ರೆ ಇದೆ ಎತ್ತಿನ ವ್ಯಾಪಾರ.
ಹಾಂ ಹಾಂ, ರೈತರು ಬರ್ಬೋದು ಇಲ್ಲಿ.
ಹಾಂ, ಬರ್ತಾರೆ.
ಯಾವ ತಳಿ ಎತ್ತುಗಳು ಕಲ್ತೀವಿ ಜಾತ್ರೆಗೆ?
ಎಲ್ಲ ತಳಿ ಕಲಿತೇವು.
ಭಾಳ ಮೇನ ಭಾಳ ಮುಖ್ಯವಾಗಿ ಕಲಿಯೋದು ಯಾವ ತಳಿ?
ಜಾಸ್ತಿ ಅಂದ್ರೆ ದೇವಣಿ ಕಲಿತೇವು.
ಡವಣಿ ಭಾಳ
ಹ್ಞೂ ದೇವಣಿ ಇತ್ತೀಚೆಗೆ ನಾವು ಶುರು ಮಾಡಿದ್ಮ್ಯಾಗ ಈ ಮೈಸೂರು ಜಾಸ್ತಿ.
ಮೈಸೂರು ಮೈಸೂರು ಕಲಿಕತ್ತಾವ. ಈ ವರ್ಷ ಅನ್ಸೋದು ಭಾಳಷ್ಟು ಮೈಸೂರು ಭಾಳ ಕಾಣಕತ್ತಾವ.
ಹ್ಞೂ ಮೈಸೂರೇ ಭಾಳ ಈ ವರ್ಷ.
ನಂಬರ್ ಹೇಳ್ರಿ, phone number.
Nine three five three zero three double eight zero four four.
Nine three five three zero three double eight zero four. ಇವು ಮತ್ತು ನಿಮ್ಮ
ಹ್ಞೂ ನಿನ್ನ ನಂಬರ್ ಕೊಡು.
ಎಲ್ಲ ಲಿಂಗ ಅವ್ರು ಈ ಜಾತ್ರೆ ಬಗ್ಗೆ ವಿಶೇಷತೆ ಅಂದ್ರೆ ಏನಂತ ಹೇಳ್ತೀರಾ?
ವಿಶೇಷ ಏನಪ್ಪ ಅಂದ್ರೆ ಇದು ಭಾಳ ವರ್ಷದಿಂದ ಜಾತ್ರೆ ನಡೀತದ.
ಹಾಂ
ಮತ್ತು ಹೆಚ್ಚಿನ ಜನಸಂಖ್ಯೆಯಿಂದ ಬಂದು ದನಗಳು ಇಲ್ಲಿ ಖರೀದಿ ಮಾಡ್ತಾರೆ.
ಹಾಂ
ಎಲ್ಲ ತಳಿಯ ದನಗಳು ಬರ್ತಾವೆ. ವಿಶೇಷ ಅಂದ್ರೆ ಒಂದು ದೇವಣಿ, ಮೈಸೂರು, ಬಿಜಾಪುರ, ಜವಾರಿ, ಕಂಬೇರಿ ಎಲ್ಲ ತಳಿ ಎತ್ತುಗಳು ಬರ್ತಾವೆ.
ಹ್ಞೂ ಹ್ಞೂ
ಅದೇ ದೊಡ್ಡ ವಿಶೇಷ ಇಲ್ಲಿ. ಅದರ ಆಗಾಗ ಈಗ ಮಳೆ ಕಮ್ಮಂದ್ರೂ ಕೂಡ ನಮ್ಮಲ್ಲಿ ಜಾಸ್ತಿ ರೇಟಿಗೆ ಎತ್ಕೊಂಡು ಕಾಣ್ತಾರೆ ಅಲ್ಲಿ.
ಮಳೆ ಈ ವರ್ಷ ಭಾಳ ಹೆಚ್ಚಿಗೆ ಆಗ್ಯದ ಅಂದ್ರೂ
ಭಾಳ ಹೆಚ್ಚಾಗಿ ಬೆಳೆ ಮಾಲ್ ಕಮ್ಮಿ ಬೆಳೆದಾರಂದ್ರೂ ಇಲ್ಲಿ ನಮ್ಮ ಜಾತ್ರೆಯಲ್ಲಿ ಭಾಳ ಖರೀದಿ ಆಗ್ತಾವೆ ದನ.
ರೈತರು ಬಂದು ಎತ್ತುಗಳು ತೊಗೊಂಡು ಹೋಗ್ತಾರೆ.
ಹಾಂ, ರೈತರು ತಗೊಳ್ತಾರೆ ಇಲ್ಲಿ.
ವ್ಯಾಪಾರ ಚೆನ್ನಾಗಿ ನಡೀತದೆ.
ಹಾಂ, ವ್ಯಾಪಾರ ಭಾಳ ಚಲೋ ನಡೀತದೆ ಇಲ್ಲಿ. ಯಾವಾಗ ಬಂದ್ರೆ ಭೀ ಫೇಲ್ ಇಲ್ಲ ವ್ಯಾಪಾರ.
ದುಡಿಮೆ ಎತ್ತುಗಳಿಗೆ ಏನು ಯಾವಾಗ ಯಾವಾಗಾರು ರೇಟ್ ಮಾಡ್ತಾರೆ ಎತ್ತುಗಳು.
ಹಾಂ, ಯಾವಾಗ ಬೇಕಾದ್ರೂ ಹಾಂ ರೇಟ್ ಮಾರ್ತಾವೆ.
ರೈತರು ಬಂದು ಒಯ್ಬೋದು ಎತ್ತುಗಳು ಇಲ್ಲಿ.
ಹಾಂ, ಜಾಸ್ತಿ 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 ಬಂದು ಒಯ್ತಾರೆ.
ಹಾಂ ಹಾಂ.
ಹ್ಞೂ, ಈಗಾಗಲೇ ನಿನ್ನೆ ಇನ್ನು ಇವತ್ತು ಜಾ ಇವತ್ತು ನಾಳೆ ಜಾಸ್ತಿ ಇದು ಜೋರು ವ್ಯಾಪಾರ ಇಲ್ಲಿ.
ಇದು ಎಷ್ಟು ದಿನ ಚಾಲೂ ಜಾತ್ರೆ ಚಾಲೂ ಆಗಿದೆ?
ಈ ಮೂರನೇ ದಿನ ಮೂರನೇ ದಿನ ಇನ್ನು ಎರಡು ದಿನ ಮೂರು ದಿನ ಇರುತ್ತೆ.
ಇವತ್ತಿಗೆ ಮೂರು ದಿನ. ಇನ್ನೆಷ್ಟು ದಿನ ಇರುತ್ತೆ? ಇನ್ನು ಎರಡು ಮೂರು ದಿನ ಇರುತ್ತೆ.
ಹ್ಞೂ ಹ್ಞೂ
ಇನ್ನು ಬತ್ತು ಕಲೆ ಮಿಂಟದ.
ಇನ್ನು ಬರ್ತಾವ ಹೋಗ್ತಾವ, ಹಂಗೆ ಬರೋದು ಹೋಗೋದು ಇರೋದೆ.
ಹಾಂ ಹಾಂ. ವ್ಯಾಪಾರ ಹೆಂಗೆ ಒಂದು ಜೋಡಿ ಎತ್ತುಗಳು ಎಷ್ಟು ತೊಗೋಬೋದು ಇಲ್ಲಿ?
ಇಲ್ಲಿ ಎರಡು ಲಕ್ಷ ತನಕ ಸಿಗ್ತಾವೆ, ಎರಡೂವರೆ ತನ ದೇವಣಿ ಎತ್ತು ಎರಡೂವರೆ ತನಕ ಸಿಗ್ತಾವ.
ಎರಡು ಲಕ್ಷ ತನಕ. ಇಲ್ಲ ಸರಿಯಾಗಿ ಒಂದು ಸಣ್ಣ ರೈತ ತೊಗೋಬೇಕಾದ್ರೆ ಎಷ್ಟು?
ಸಣ್ಣ ರೈತರು ತಗೊಂಡ್ರೆ ಲಕ್ಷ ಎಂಬತ್ತು ಮಾಲ್ ಇದ್ದಂಗೆ ಎತ್ ರೊಕ್ಕ.
ಹಾಂ ಹಾಂ. ರೈತರು ಬಂದು ತೊಗೊಳ್ಬೋದು. ಇನ್ನೂ ಎರಡು ದಿನ ತನಕ ಇಲ್ಲಿ ಎತ್ತುಗಳು ಇರ್ತಾವೆ.
ಹಾಂ, ತಗೊಳ್ಬೋದು. ಇನ್ನು ಎರಡು ದಿನ ತನಕ ಯಾವಾಗ ಭೀ ಬಂದು ತಗೊಳಕ್ ಜ ಇನ್ನು ಇರ್ತವೆ.
ಇದು ಯಾವುದು ಜಿಲ್ಲೆ ಬ ತಾಲೂಕು?
ಚಿತ್ತಾಪುರ ತಾಲೂಕು, ಗುಲ್ಬರ್ಗ ಜಿಲ್ಲೆ.
ಚಿತ್ತಾಪುರ ತಾಲೂಕು, ಗುಲ್ಬರ್ಗ ಜಿಲ್ಲೆ, ತರ್ಕಸ್ಪೇಟೆ.
ಹಾಂ, ತರ್ಕಸ್ಪೇಟ್, ಪೋಸ್ಟ್ ನಾಲ್ವಾರ್.
ಹಾಂ.
ಆಗಲೇ ಒಂದು ಜೊತೆ ನೋಡಿದಲ್ಲ ಅಂತಲ್ದ ಅಂತಾರೆ. ಅಂತಿಂತ ಮಣಿಕಂಠ ಬಂದ ವಿಡಿಯೋದಾಗ ಮಾತಾಡ್ಬೇಕಲ್ಲ ಲೈ. ಹೇಳ್ತಿದ್ ನಾವು ಕರೆಕ್ಟ್ ಹೇಳ್ತಿದ್ ನಾವು ಕಲ್ಸಿಲ್ಲ. ಹೇಳ್ತಾನ ಹೇಳ್ತಾನ. ನಮಗ್ ಗೊತ್ತಿಲ್ಲ ಅಲ್ಲಿ ಇಷ್ಟೆಲ್ಲ ಆತದಂತ.
ಸರಿ,
ನಮಸ್ತೆ ಅಣ್ಣ. ನಮಸ್ಕಾರ.
ನಮಸ್ಕಾರ.
ನಿಮ್ಮ ಹೆಸರು?
ಪ್ರವೀಣ್ ಅಂತ, ತರ್ಕಸ್ಪೇಟೆ ಅಣ್ಣ.
ಪ್ರವೀಣ್. ಯಾವೂರು? ತರ್ಕಸ್ಪೇಟೆ.
ಹ್ಞೂ ಅಣ್ಣ.
ನೀವು ರೈತರ?
ಹಾಂ, ರೈತರಣ್ಣ.
ರೈತರು. ಎರಡು ಹೊತ್ತು ಮಾರಕ್ಕೆ ಬಂದ್ರೆ?
ಇಲ್ಲ ಅಣ್ಣ, ಇದ್ರ ಇದ್ರ ಜೊತೆ ತಗೊಳಕ್ ಬಂದೀನಿ, ತಗೊಳಕ್ ಬಂದೀನಿ.
ಅದು ಮಾರಿಗೆ ಇದ್ರ ಜೊತೆ ತೊಳಕ್ ಬಂದ್ರೆ? ಇದು ದಾಣಿ ಎಷ್ಟು ಅದಕ್ಕೆ?
ಇದಣ್ಣ ಎಂಬತ್ತಣ್ಣ.
ಎಂಬತ್ತು ಸಾವಿರ ಹೇಳೋದು, ಕೊಡೋದು
ಹ್ಞೂ, ಒಂದು ಅರವತ್ತು ಬಂದರೆ ಕೊಡ್ತೀನಿ.
ಅರವತ್ತು ಸಾವಿರ ಹಂಗಂದ್ರೆ ಕೊಡ್ತಾರೆ. ಅಲ್ಲಿಗೆ ಅದೇನು ಬಾವಿ ಇಡೋದು?
ಬಾಯ್ ಬಿಡೋದು ಬಾಯ್.
ಬಾವಿ ಇಡೋದು. ನಿಮ್ಮ ನಂಬರ್ ಹೇಳು, contact number.
Nine eight double four three four nine three double one.
Nine eight double four three four nine three double one.
ನಮಸ್ತೆ ಅಣ್ಣ, ನಿಮ್ಮ ಹೆಸರು?
ನಮಸ್ಕಾರ ರೀ. ಕಾಂತಪ್ಪ.
ಕಾಂತಪ್ಪ. ಯಾವ ಊರು?
ಅಲ್ಕಟ್ಟಿ.
ಅಲ್ಕಟ್ಟಿ. ವ್ಯಾಪಾರಸ್ಥರಲ್ಲ?
ಹಾಂ ರೀ, ವ್ಯಾಪಾರಸ್ಥರು.
ಇದು ಯಾವ ಸಂತಿದು?
ಇದು ಪ್ಯಾಟಿ ಜಾತ್ರೆ.
ಪ್ಯಾಟಿ ಜಾತ್ರೆ.
ಹಾಂ.
ಎಷ್ಟು ವರ್ಷದಿಂದ ನಡೆಯಕತ್ತ ಸಂತಿದು?
ಇದು ರೀ ಭಾಳ ವರ್ಷ ಆತ್ರಿ ಇದು.
ಭಾಳ ವರ್ಷದಿಂದ ನಡೆಯಕತ್ತ. ನೀವು ಎಷ್ಟು ವರ್ಷದಿಂದ ಬರಕೈತ್ರಿ?
ಇಪ್ಪತ್ತು, ನಾವು ಈಗ ಮಾಡ್ಲಕಂತ ಇಪ್ಪತ್ತು ವರ್ಷ ಆಯ್ತು.
ಇಪ್ಪತ್ತು ವರ್ಷದಿಂದ ಮಾಡಕತ್ರಿ, ವ್ಯಾಪಾರ ಮಾಡಕತ್ತೀರಾ?
ಹಾಂ ಹಾಂ.
ಈ ಸಂತಿಗೆ ಜಾತ್ರೆಗೆ ಎಷ್ಟು ಜೋಡ್ ತಂದ್ರಿ ಪ್ರೆಸೆಂಟ್ ಈಗ?
ಈಗ ರೀ ಎಂಟು ಜೋಡ್ರಿ.
ಹಾಂ, ಎಂಟು ಜೋಡು ಹದಿನಾರು ಎತ್ತವ?
ಇಲ್ಲ ರೀ, ಹ್ಞೂ ಎಂಟು ಜೋಡು. ಹ್ಞೂ.
ಹಾಂ, ಇವೆರಡು ಎಷ್ಟಲ್ಲಿ ಅವ?
ಇವ್ರು ಆರಲ್ಲ ಅವ್ರಿ.
ಆರಲ್ಲ.
ಆರಲ್ಲ.
ದಾಣಿ
ದಾಣಿ ರೀ ಒಂದು ಎಂಬತ್ತು.
ಒಂದು ಲಕ್ಷದ ಎಂಬತ್ತು ಸಾವಿರ ಹೇಳೋದು, ಕೊಡೋದು
ಹಾಂ, ಕೊಡೋದು ಒಂದು ಐವತ್ತು.
ಒಂದು ಐವತ್ತು.
ಐವತ್ತು.
ಎತ್ತರಕ್ಕೆ ಎಷ್ಟು ಇವು?
ಈಗ ರೀ ಎತ್ತರ ಆರು ಗೇಣ್ ರೀ.
ಎತ್ತರ ಆರು ಗಣವ.
ಹ್ಞೂ.
ಯಾಕಂದ್ರಿ
ಹೇಳ ಹೇಳ.
ಇವು ಎಷ್ಟಲ್ಲಿ ಅವ್ರು?
ಇದು ಆರಲ್ಲ ರೀ.
ಇವು ಎರಡು ಆರಲ್ಲವ? ಎರಡು ಆರಲ್ಲವ?
ಎರಡು ಆರಲ್ಲ ಅವ್ರಿ.
ಇವು ಎಷ್ಟು ಎತ್ತರಕ್ಕೆ ಎಷ್ಟವ?
ನಿಂದ್ರಿ. ಸರಿ ಸರಿ.
ಕೈ ಕೈ ಬಿಡ್ರಿ, ಆಯ್ತು ಇರ್ತದೆ. ಎತ್ತರಕ್ಕೆ ಎಷ್ಟು ಗಣವ ಅವು?
ಇವನು ಆರು ಗಣ ರೀ.
ಆರು ಗಣವ.
ಹ್ಞೂ.
ದಾಣಿ ಇವಕ್ಕ
ಇವನು ಒಂದು ಎಂಬತ್ತು ರೀ.
ಒಂದು ಲಕ್ಷ ಎಂಬತ್ತು ಸಾವಿರ ಇವು ಕೇಳೋದು, ಕೊಡೋದು ಒಂದು ಲಕ್ಷ ಐವತ್ತು ಸಾವಿರ.
ಎಂಬತ್ತು ಸಾವಿರ. ಒಂದು ಐವತ್ತಾದ್ರೆ ಕೊಡ್ತೀವಿ. ಒಂದು ಲಕ್ಷ ಐವತ್ತು ಸಾವಿರ.
ಇನ್ನು ಮಾತಿಗೊಂದು ಸ್ವಲ್ಪ ಕಮ್ಮಿ ಆದ್ರೂ ಕೊಡ್ತೀರಾ ಅಷ್ಟೇ?
ಅಲ್ರಿ, ಏನೋ ಕಮ್ಮಿ ಹೆಚ್ಚು ಕಮ್ದಾಗ.
ಹೆಚ್ಚು ಕಮ್ಮಿ ಆಗ್ತದೆ.
ಹ್ಞೂ ಹ್ಞೂ.
ಹಾಂ, ಬೇರೆ ಕಡೆ.
ಸರಿ.
ಇವು ಎಷ್ಟಲ್ಲಿ ಅವ್ರಿ?
ಇವು ಕಡೆಯಲ್ಲ ಅವ್ರಿ.
ಎರಡು ಕಡೆ ಅಲ್ಲವಲ್ಲ?
ಎರಡು ಕಡೆಯಲ್ಲ.
ಇವು ಎಷ್ಟು ಎತ್ತರಕ್ಕೆ? ಇವು ಆರು ಗಣ ಮೇಲೆ ಇರ್ಬೋದು ರೀ ಇವು.
ಏಳು ಗಣ ಅವ್ರಿ.
ಏಳು ಗಣ ಅವಲ್ಲ?
ಏಳು ಗಣ.
ದಾಣಿ ರೀ ಇವಕ್ಕೆ
ಇವು ಒಂದು ಅರವತ್ತೈದು.
ಒಂದು ಲಕ್ಷದ ಅರವತ್ತೈದು ಸಾವಿರ.
ಅರವತ್ತೈದು.
ಕೊಡೋದು
ಕೊಡೋದು ನಲವತ್ತೈದು.
ನಲ್ವತ್ತು, ಒಂದು ಲಕ್ಷ ನಲ್ವತ್ತೈದು ಸಾವಿರ ಬಂದು ಕೊಡ್ತೀರಿ.
ಒಂದು ಲಕ್ಷ ನಲವತ್ತೈದು.
ಇವನು ಮಾತಿ ಕುಂತ ಹೆಚ್ಚು ಕಮ್ಮಿ ಆಗ್ತದೆ.
ಹಾಂ, ಆ ಥರ.
ನಿಮ್ಮ ನಂಬರ್ ಹೇಳ್ರಿ, ಫೋನ್ ನಂಬರ್.
ಫೋನ್ ಬರ್ಸ್ ತೊಗೊಂಡೇನಿಲ್ಲ, ತಗೊಲ್ಲ ಆಫೀಸ್ ಹೋದ್ರೆ.
ನಿಮ್ಮ ನಂಬರ್ ಹೇಳ್ರಿ, ನಿಮ್ಮದು ಹೇಳ್ರಿ.
Eight one nine seven five one double three one six one six.
Eight one nine seven five one double three one six.
ಅದು ಅದು ಕೊಟ್ಟು ಬಂದಿಲ್ಲ ಈ ರೊಕ್ಕ. ಎಸ್, ನಾವು ನಮ್ಮ ಅವತ್ತೇ ಕೊಡ್ಬಿಡ್ದನ. ಎಂತ ಕೊಟ್ಟಿಲ್ಲ? ಎಂಥ ಕೆಲಸ, ಎಂಥ ಕೆಲಸ ಮಾಡಿದಲ್ಲ? ಯಾಕಂತ ನಿನಗೆ ಯಾವ ಕೇಳಾರ್ದು ತೊಗೊಂಡ್ರಿ? ನಿನಗೆ ನಂಬರ್ ಹೇಳಿ, ಸುಮ್ಮ ಫೋನ್ ತೊಗೊಂಡು ನೀನು.
ನಿಂದು ಸ್ವಲ್ಪ ಒಣಗಾಕಿದಿ.
ಹ್ಞೂ.
ದಾಣಿ ಎಷ್ಟು ರೂಕ?
ಇವು ರೀ ಒಂದು ಲಕ್ಷ ತೊಂಬತ್ತು ಸಾವಿರ ರೂಪಾಯಿ.
ಹಾಂ, ಒಂದು ಲಕ್ಷದ ತೊಂಬತ್ತು ಸಾವಿರ ಹೇಳೋದು, ಕೊಡೋದು
ತೊಂಬತ್ತು ಸಾವಿರ. ಹ್ಞೂ, ಕೊಡೋದು ಒಂದು ಅರವತ್ತು.
ಒಂದು ಲಕ್ಷ ಅರವತ್ತು ಸಾವಿರ ಕೊಡ್ತಾರೆ.
ಹ್ಞೂ, ಕಡೆಲ್ಲಾಗ ರೀ, ಕಡೆಲ್ಲಾಗ.
ಅಲ್ಲೇ ಎಷ್ಟು ರೀ? ಇವೆರಡು ಕಡ್ಡೆಲ್ಲಾಗವ. ಎತ್ತರಕ್ಕೆ ಇವು ಎಷ್ಟು ಇರ್ಬೋದು ರೀ?
ಏಳು ಗೇಣ, ಏಳು ಗೇಣ.
ಏಳು ಗೇಣು. ನೀವು ಎತ್ತು ಎಲ್ಲಿಂದ ತರ್ತೀರಿ?
ಬೆಂಗಳೂರು.
ಬೆಂಗಳೂರು ಅಷ್ಟೇ?
ಹ್ಞೂ, ಹಾಂ, ರಾಣೆಬೆನ್ನೂರು ಹೋಗಿವಿ, ಬೆಂಗಳೂರು ಹೋಗಿ ಎಲ್ಲ ಕಡೆಗೆ ಹೋಗ್ತೀವಿ.
ರಾಣೆಬೆನ್ನೂರು ಎಲ್ಲಿಂದ ತರ್ತೀರಿ? ಹಾಂ ಹಾಂ. ಮತ್ತು ಅವೆರಡು ರೀ?
ಹಾಂ ರೀ.
ನಡ್ರಿ ಆ ಕಡೆ.
ಹಿಡ್ಕದ ಹಿಡ್ಕದ. ಸರಿ.
ಇವು ಎಷ್ಟು ಅಲ್ಲಿ ಅವ್ರಿ?
ಇವನು ಕಡೆಲ್ಲಾಗ ರೀ.
ಇವನ್ ಕಡೆ ಎಲ್ಲ ದಾಣಿ
ಹ್ಞೂ, ಇವು ಒಂದು ತೊಂಬತ್ತು.
ಇವನು ಒಂದು ಲಕ್ಷ ತೊಂಬತ್ತು ಸಾವಿರ ಕೊಡೋದು
ಹ್ಞೂ, ತೊಂಬತ್ತು ಸಾವಿರ. ಕೊಡೋದು ಒಂದು ಅರವತ್ತು.
ಒಂದು ಲಕ್ಷ ಅರವತ್ತು ಸಾವಿರ. ಎಲ್ಲ ಮೈಸೂರು ಅಲ್ರಿ ಇವು?
ಹಾಂ, ಮೈಸೂರೇ.
ಬೆಲೆ ಸದಾ ಇರ್ತಾವಲ್ಲ ಎತ್ತುಗಳು?
ಸದಂದ ಕಾಲ ಇರ್ತಾವೆ.
ಯಾವಾಗ ರೈತರು ಕಾಲ್ ಮಾಡಿಗೇಸಿ ಬರ್ಬೋದು.
ಹಾಂ, ಯಾವಾಗನು ಬರ್ಬೋದು.
ನೀವು ಬರೇ ಮೈಸೂರು ಅಷ್ಟೇ ಮಾರ್ತೀರಿ, ಬಿಜಾಪುರ ಅವನು ಮಾರ್ತೀರಿ?
ಅವನ್ನ ಟೈಮ್ನಾಗ ಇರ್ತಾವೆ, ಅವು ಇವು ಬೇರೆ ಬೇರೆ.
ಬೇರೆ ಬೇರೆ ಎಲ್ಲ ಸ್ಥಳೀಯ ಎತ್ತು ಮಾರ್ತೀರಿ.
ಹಾಂ, ಇರ್ತಾವೆ ಎಲ್ಲ.
ಅಣ್ಣ ನಮಸ್ತೆ, ನಿಮ್ಮ ಹೆಸರಣ್ಣ?
ನಮಸ್ಕಾರ ಅಣ್ಣ. ನಮ್ಮ ಹೆಸರು ಸಿದ್ದಪ್ಪ.
ಸಿದ್ದಪ್ಪ. ಯಾವೂರು?
ಒಡ್ನಾಳ್ ರೀ.
ಒಟ್ನಳ್ಳಿ.
ಹ್ಞೂ.
ವ್ಯಾಪಾರಸ್ಥ ರೈತರ?
ಏ ರೈತರು ರೀ.
ರೈತರ?
ಹಾಂ.
ಎರಡು ಎಷ್ಟು ಅಲ್ಲಿ ಎತ್ತುಗಳು?
ಆರರಲ್ಲಿ ಅವ್ರಿ.
ಎರಡು ಆರಲ್ಲವ?
ಹಾಂ, ಎರಡು ಆರಲ್ಲಿ.
ದಾಣಿ ಎಷ್ಟು ಹೇಳೋದು?
ಹಾಂ, ದೇಡ್ ಲಕ್ಷ ಹೇಳಿವಿ ರೀ.
ಒಂದು ಲಕ್ಷದ ಐವತ್ತು ಸಾವಿರ ಹೇಳೋದ?
ಹಾಂ ಹಾಂ.
ಕೊಡೋದು
ಕೊಡೋಣ ನೋಡ್ರಿ, ಒಂದು ಹತ್ತು ಹದಿನೈದು ಕಡಿಮೆ ಆದ್ರೆ ಕೊಡ್ತೀವಿ.
ಒಂದು ಲಕ್ಷದ ನಲ್ವತ್ತೈದು ಮೂವತ್ತೈದು ಸಾವಿರ ಮೂವತ್ತು ಸಾವಿರ ರೂಪಾಯಿ ಕೊಡ್ತೀರಿ.
ಮೂವತ್ತೈದು, ಮೂವತ್ತು ನಲ್ವತ್ತು ಮಾರು ಕೊಡ್ತೀವಿ.
ಹಾಂ ಹಾಂ. ಎತ್ತರಕ್ಕೆ ಎಷ್ಟು ಇರ್ಬೋದು ಇವು?
ಇವು ಒಂದು ನಾಲ್ಕೂವರೆ ಗಣ, ಐದು ಗಣ ಅವನ್ ರೀ.
ಐದು ಗೇಣವು.
ಹಾಂ, ಐದು ಗಣ.
ಕೆಲಸಕ್ಕೆಲ್ಲ ಚೆನ್ನಾಗ್ಯಾವ.
ಏ ಚಲೋ ಅವ್ರಿ.
ಎರಡು ಕಡೆ ಹೋತಾವಲ್ಲ?
ಎರಡು ಕಡೆ ಇಲ್ರಿ, ಒಂದು ಸೈಡ್ ಹೋತಾವ.
ಈಗ ಹೆಂಗೆ ಕಟ್ರಿ ಹೆಂಗೆ ಹೋತಾವನ್ರಿ?
ಹಾಂ, ಹಿಂಗೆ ಈಟೆ ಹೋತಾವ ನೋಡ್ರಿ.
ಹಾಂ ಹಾಂ. ಅದು ಬಲಕ ಎಡಕ್ಕೆ ಹೋತು.
ಹಾಂ, ಎಡಕ್ಕೆ.
ನಿಮ್ಮ ನಂಬರ್ ಹೇಳ್ರಿ, ಫೋನ್ ನಂಬರ್.
ಡಬಲ್ ಒಂಬತ್ತು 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 ಒಂದು
ಡಬಲ್ ಒಂಬತ್ತು ಒಂಬತ್ತು ಒಂದು
ಒಂಬತ್ತು ಜೀರ ಡಬಲ್ ಐದು ಏಳು ಎಂಟು ನಾಲ್ಕು ನಾಲ್ಕು.
ಒಂಬತ್ತು ಜೀರೋ ಡಬಲ್ ಐದು ಏಳು ಎಂಟು ನಾಲ್ಕು. ಇವು ಮೈಸೂರು ಅಲ್ರಿ ಇವು?
ಹಾಂ, ಮೈಸೂರು ಕಿಲ್ಲರ್ ರೀ.
ಮನ್ ತಗೊಂಡ್ರ ಕೊಡಂಗಿರ.
ಹಾಂ, ಕೊಡ್ತೀವಿ.
ಕಲಬುರಗಿ ಜಿಲ್ಲೆಯ ಚಿತ್ತಾಪುರ ತಾಲೂಕಿನ ತರಕಸಪೇಟೆ ಎತ್ತಿನ ಜಾತ್ರೆ ಬಹಳ ವಿಜೃಂಭಣೆಯಿಂದ ನಡೆಯುತ್ತಿದೆ. ಇನ್ನೂ ಎರಡು ದಿನ ನಡೆಯುವ ಜಾತ್ರೆಯಾಗಿದೆ. ಯಾರಿಗಾದ್ರೂ ಬೇಕಾದ್ರೆ ಹೋಗಿ ಎತ್ತುಗಳು ತಗೊಳ್ಬೋದು. ಬಹಳ ಚೆನ್ನಾಗಿವೆ ಎತ್ತುಗಳು. ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು. ಜೈ ರೈತ.